ಹೆಂಗಿದೆ ರೀ ಕಲೆಕ್ಷನ್? ಮಕ ನೋಡಿದ್ರೆ ಗೊತ್ತಾಗುತ್ತೆ ವ್ಯಾಪಾರ ಚೆನ್ನಾಗಿದೆ.
ನಮಸ್ಕಾರ ಸರ್, ಬಂದೇ ಬಿಟ್ರಾ? ಬನ್ನಿ.
ಎತ್ತು ಮಾಮೂಲಿ ಎತ್ತು.
ಏನ್ ಮಾಡೋದು, ವ್ಯಾಪಾರನೇ ಇಲ್ಲ ಸರ್. ನೀವು ಬರ್ತೀರಂತ ಒಂದ್ ಸಾವಿರ ರೂಪಾಯಿ ಎತ್ತಿಟ್ಟಿದ್ದೀನಿ, ತಗೊಳ್ಳಿ.
ಏನ್ ಗುರು, ಭಿಕ್ಷೆ ಕೊಟ್ಟಂಗೆ ಒಂದ್ ಸಾವಿರ ರೂಪಾಯಿ ಕೊಡ್ತಾನ ನನ್ ಮಗ.
ಭಿಕ್ಷದವರಿಗೆ ಐದ್ ಪೈಸೆ ಕೊಡಲ್ಲ ನಾನು, ಆದ್ರೆ ನಿಮ್ಗೆ ಅಂತ ಒಂದ್ ಸಾವಿರ.
ಪಾಪ ಕಲೆಕ್ಷನ್ ಡಲ್ ಅಂತ್ರೋ.
ಹೌದು ಹೌದು,
ಆದ್ರೂ ಪಾಪ ಕಷ್ಟಪಟ್ಟು ನಮ್ಗೆ ಅಂತ ಸಾವಿರ ರೂಪಾಯಿ ಕೊಡ್ತಿದ್ದ ಅನ್ಕೊಂಡ್ರು.
ಹೌದು ಹೌದು.
ಪಾಪ ಇವನೇನ್ ಮಾಡ್ತಾನೋ, ಇದನ್ನು ಇಟ್ಕೊಂಡ್ಬಿಡು, ಬೇರೆ ಅಡ್ಜಸ್ಟ್ಮೆಂಟ್ ಬೇಕಾಗತ್ತೆ.
ಎಷ್ಟು ಒಳ್ಳೆಯವರಪ್ಪ ನೀವು. ಕಾಫಿ ತಿಂಡಿ ಮಾಡ್ಕೊಂಡು ಹೋಗಿ.
ಹ್ಮ್ ಆಯ್ತು, ನಿನ್ ಮನ್ಸಿಗೆ ಯಾಕೆ ಬೇಜಾರು? ಬಂದ್ರೆ ತಿಂಡಿ ತಿನ್ಕೊಂಡೋಗ್ಬಿಡಣ.
ಹ್ಮ್ ಏ ಸಪ್ಲೈಯರ್,
ಹಾ, ಏನ್ ಕೊಡ್ಲಿ ಸರ್?
ಏನೇನಿದ್ಯಾ ನಿನ್ ಹೋಟ್ಲಲ್ಲಿ?
ಚಿಕನ್ ಐಟಮ್ ಎಲ್ಲ ಇದೆ sir. Chicken kebab, chicken manchurian, chicken gobi ಎಲ್ಲ ಇದೆ ಸರ್. ಚಿಕನ್ ಐಟಮ್ ಏನೇನ್ ಬೇಕಲ್ಲ ಇದೆ.
ಹಾ, ಸ್ವೀಟ್ ಇದೆಯಾ?
ನಮ್ಮ ಹೋಟೆಲ್ ಸ್ವೀಟ್ ಮಾರಲ್ಲ ಸರ್.
ಅದ್ ಸರಿ, ನಿನ್ ಹೋಟ್ಲಲ್ಲಿ ಏನೇನಿದೆ ಎಲ್ಲ ಒಂದೊಂದ್ ಪ್ಲೇಟ್ ತಗೊಂಡು ಇಲ್ಲಿಗೆ ಬಾ.
ಆಯ್ತು ಸರ್. ಹಾ ತಗೊಳ್ಳಿ ಸರ್, ಎಲ್ಲ ಬಿಸಿ ಬಿಸಿ ಇದೆ ತಗೊಳ್ಳಿ.
ಕಾಳ ಎಲ್ಲ ಪಾರ್ಸಲ್ ಮಾಡ್ಕೊಂಬರ ಕೇಳ.
ನಮ್ ಗುರು ಹೇಳಿದ್ ಕೇಳಿಸ್ತಿಲ್ವಾ? ಎಲ್ಲ ಎತ್ಕೊಂಡೋಗಿ ಪಾರ್ಸಲ್ ಮಾಡ್ಕೊಂಡು ತಗೊಂಬ ಹೋಗ್.
ಏ, ಮೊದ್ಲೇ ಹೇಳಿತ್ತು ಅಂದ್ರೆ ಎಲ್ಲ ಪಾರ್ಸಲ್ ಮಾಡಿ ಮನೆಗೆ ಕಳ್ಸ್ಬಿಡ್ತಾ ಇದೆ.
ಅದನ್ನ ಮುಂದಿನ ಸರ್ತಿ ಬಂದಾಗ ಹೇಳ್ತೀವಿ, ಈಗ ಹೇಳ್ದಷ್ಟು ಮಾಡು.
ಆಯ್ತು, ಪಾರ್ಸಲ್ ಮಾಡ್ಕೊಂಡ್ ಬರ್ತೀನಿ.
ಅಯ್ಯಯ್ಯೋ, ಡಬಲ್ ಆರ್ಡ್ರಾ?
ಹಾ ತಗೊಳ್ಳಿ ಸರ್, ಪಾರ್ಸಲ್ ರೆಡಿ. ಇನ್ನೇನ್ ಕೊಡ್ಲಿ? ಕಾಫಿ, ಟೀ, ಬೋರ್ಮಿಟಾ?
ಅದನ್ನೆಲ್ಲ ತಗೊಂಡೋಗೋದಕ್ಕೆ ಆಗೋದಿಲ್ಲ ಅಲ್ವಾ ಗುರು?
ಈ ತಿಂಡಿನೆಲ್ಲ ಮನೆಗೆ ತಗೊಂಡು ಹೋಗ್ತಿದ್ದೀರಾ?
ಅಲ್ವೇ ಮತ್ತೆ, ನಿಮ್ ಹೋಟ್ಲು ರುಚಿ ಹೇಗಿದೆ ಅಂತ ನಮ್ಮ ಮನೆಯವ್ರು ತಗೊಂಡೋಗ್ ಕೊಡ್ತೀನಿ. ಅವ್ರು ತಿಂದ ಮೇಲೆ ಚೆನ್ನಾಗಿದ್ಯೋ ಚೆನ್ನಾಗಿಲ್ವೋ ಗೊತ್ತಾಗುತ್ತೆ.
ಇದನ್ನೆಲ್ಲ ಕಂಡಿಡಿದಾರಾ?
ಹ್ಮ್ ಅದೇ ಅವ್ರ ಕಸ್ಬು. ನಾವ್ ಇದನ್ನ ತಗೊಂಡಾಗ ಅವ್ರು ಕೊಡ್ತೀವಿ, ಅವರು ಟೆಸ್ಟ್ ಮಾಡ್ತಾರೆ, ರಿಪೋರ್ಟ್ ಬರೀತಾರೆ, ಆಮೇಲೆ ಹೋಟೆಲ್ ಸೀಸ್ ಮಾಡ್ತಾರೆ. ಹೆಂಗೆ?
ಭಗವಂತ.
ನೀವೇನ್ ಹೇಳ್ತಿದ್ದೀರಾ? ನಿಮ್ ಮನೆಯವ್ರು ಯಾರು?
ಫುಡ್ ಕಾರ್ಪೊರೇಷನ್ ಇನ್ಸ್ಪೆಕ್ಟ್ರು ಕಳ, ಫೋನ್ ಮಾಡೋ, ಮಾಲ್ ಸಮೇತ ಬರ್ತಾ ಇದೀವಿ ಅಂತ.
ಅಯ್ಯಯ್ಯೋ, ಹಾಗ್ ಮಾಡ್ಬಿಡಿ, ಮುಳುಗೋಗ್ಬಿಡ್ತೀನಿ. ಕ್ಷಮಿಸಿ.
ಹ್ಮ್
ಎರಡ್ ಸಾವಿರ ಇದೆ ತಗೊಳ್ಳಿ.
ಎರಡು ಸಾವಿರನ
ಹ್ಮ್, ಐನೂರ ಯಾಕೆ?
ತೆಗಿ ಇನ್ನೊಂದ್ ಐನೂರು ರೂಪಾಯಿ.
ಯಾಕ?
ಹಾ
ನಾವ್ ಇದನ್ನೆಲ್ಲ ತಗೊಂಡೋಗ್ ತಿಂತೀವಲ್ಲ, ಏನಾರು ಹೆಚ್ಚು ಕಮ್ಮಿ ಆಗಿ ಆರೋಗ್ಯ ಕೈ ಕೊಟ್ರೆ ಡಾಕ್ಟ್ರು ಕೊಡಕ್ಕೆ.
ಹಾ
ಅಯ್ಯೋ ಕರ್ಮ, ಬನ್ನಿ ಐನೂರು ಕೊಡ್ತೀನಿ.
ಆ
ನಡೀರ ಹೋಗೋಣ.
ಹೋಗೋಣ.
ನಡಿ ತಗೊಳ್ಳೋದು. ಹ್ಮ್.
ಹ್ಮ್ ಬನ್ನಿ ಬೇಗ. ನಮಸ್ಕಾರ ಸರ್.
ಯಾರು? ನಮಸ್ಕಾರ.
ನಮಸ್ಕಾರ,
ತಮ್ಮ ಪರಿಚಯ?
ನನ್ನ ಹೆಸರು ಪಾಷಾ ಅಂತ. ಕೂತ್ಕೋಬೋದಾ?
ಆ ಕೂತ್ಕೊಳ್ಳಿ.
ತಾವು ಬಂದ ಉದ್ದೇಶ?
ಏನಿಲ್ಲ, ನೇರವಾಗಿ ವಿಷಯಕ್ಕೆ ಬರ್ಲಾ ಅಥವಾ ಸುತ್ತಿ ಬಳಸಿ ಕೊಂಕಣ ಮೈಲಾರ ಅಂತ.
ಹ್ಮ್, ನೇರವಾಗಿ ವಿಷಯಕ್ಕೆ ಬನ್ನಿ.
ಹಾ,
ಹಣ ಗಿಣ ಅಂತ ಕೇಳೋಕೆ ಏನಾದ್ರು ಬಂದಿದ್ರೆ ದೊಡ್ಡ ನಮಸ್ಕಾರ, ಜಾಗ ಖಾಲಿ ಮಾಡಿ.
ಅಯ್ಯಯ್ಯೋ ಅದೆಲ್ಲ ಏನಿಲ್ಲ. ನಿಮ್ ಮಗಳು ಸುಂದ್ರಿಗೆ ಕರಾಟೆ ಕಲಿಸ್ತಾ ಇದ್ದಾರಲ್ಲ ಸಂತೋಷ್ ಮಾಸ್ಟ್ರು, ಅವ್ರಿಗೆ ನೀವು ತಿಂಗಳಿಗೆ ಎಷ್ಟು ಸಂಬಳ ಕೊಡ್ತಾ ಇದ್ದೀರಾ ಅಂತ.
ಹ್ಮ್, ಯಾಕೆ ನೀವು ಕಲಿಬೇಕಾಗಿತ್ತಾ?
ಹಾ, ಅಯ್ಯ ಹಾಗೇನಿಲ್ಲ, ಸುಮ್ಮನೆ ಕೇಳ್ದೆ.
ಹಾ, ಅದನ್ನ ಯಾಕೆ ಕೇಳ್ತೀಯ ಬಿಡು. ತಿಂಗಳಿಗೆ ನೂರ್ ನೂರದ್ದು ಎಂಟು ನೋಟು, ಎಂಟ್ನೂರು ರೂಪಾಯಿ ಕೊಡ್ತಾ ಇದ್ದೀನಿ. ಹೊಟ್ಟೆ ಉರಿದೋಗ್ತಾ ಇದೆ. ಆದ್ರೆ ಏನ್ ಮಾಡೋದು, ನನ್ನ ಮಗಳದ್ದು ಒಂದೇ ಆಟ, ಕರಾಟೆ ಕಲೀಲೇಬೇಕು ಅಂತ. ನನ್ನ ಕಷ್ಟ ಕೇಳಿ ನೀನೇನ್ ಮಾಡ್ತೀಯ ಬಿಡು.
ಒಂದ್ ವೇಳೆ ಆ ಎಂಟ್ನೂರು ರೂಪಾಯಿ ಫೀಸ್ನ ನಾನೇ ಕೊಡ್ತೀನಿ ಅಂತಂದ್ರೆ?
ತಿಂಗಳಿಗೆ ಎಂಟ್ನೂರು ರೂಪಾಯಿ ನೀನ್ ಕೊಡ್ತಿದ್ಯಾ? ಅಯ್ಯೋ ಅಯ್ಯೋ, ಇದಕ್ಕಿಂತ ಸಂತೋಷ ಇನ್ನೇನಿದೆ? ತಮಾಷೆ ಮಾಡ್ತಿಲ್ಲ ತಾನೇ?
ಖಂಡಿತ ಇಲ್ಲ, ಪ್ರತಿ ತಿಂಗಳು ಫೀಸ್ನ ನಿಮ್ ಕೈಗೆ ಕೊಡ್ತೀನಿ.
ಹೌದು, ಕರಾಟೆ ಕಲಿತಾ ಇರೋದು ನನ್ನ ಮಗಳು, ನೀನ್ ಯಾಕೆ ತಿಂಗಳಿಗೆ ಎಂಟ್ನೂರು ರೂಪಾಯಿ ಕೊಡ್ತೀಯಾ? ಆ ಏನೋ ಉದ್ದೇಶ ಇದೆ, ನನ್ನ ಮಗಳನ್ನ ಲವ್ ಮಾಡ್ತಾ ಇದೀಯಾ ನೋಡೋ. ಆ ರೀತಿ ಏನಾದ್ರೂ ಆಸೆ ಇದ್ರೆ ಅದನ್ನ ಈಗ್ಲೇ ಮರ್ತು ಬಿಡು. ಯಾಕ್ ಗೊತ್ತಾ, ನನ್ ತಂಗಿ ಮಗ ಕರ್ಣನಿಗೆ ನನ್ನ ಮಗಳನ್ನ ಕೊಟ್ಟು ಮದುವೆ ಮಾಡ್ಬೇಕು ಅಂತ ತೀರ್ಮಾನ ಮಾಡ್ಬಿಟ್ಟಿದ್ದೀನಿ. ಅವನಿಗೆ ಕೋಟಿ ಕೋಟಿ ಆಸ್ತಿ ಇದೆ. ನನ್ನ ಮಗಳ ಮದುವೆ ಆದ ತಕ್ಷಣ ಆ ಕೋಟಿ ಆಸ್ತಿ ಎಲ್ಲ ನನ್ನ ಹೆಸರು ಬರೆದು ಬಿಡ್ತಾನೆ. ಅದಕ್ಕಿಂತ ಜಾಸ್ತಿ ಇದ್ರೆ ಹೇಳು, ಮಾತಾಡೋಣ.
ಅಯ್ಯಯ್ಯೋ ಆಗಲ್ಲ ಸರ್, ನಿಮ್ ಮಗಳು ಕರಾಟೆ ಹೇಳ್ಕೊಡ್ತಾರೆ ಮಾಸ್ಟ್ರು, ನನ್ನ ಸ್ನೇಹಿತನಿಗೂ ಕರಾಟೆ ಹೇಳ್ಕೊಡ್ತಾ ಇದ್ದಾರೆ.
ಆ
ಆದ್ರೆ ನಿಮ್ ಮಗಳು ಮಾಸ್ಟ್ರಿಗೆ ಕಿವಿ ಚುಚ್ಬಿಟ್ಟಿದ್ದಾಳೆ. ನೀವು ಅವನ್ ಮನೆಗೆ ಹೋಗಿ ಯಾಕೆ ಕರಾಟೆ ಹೇಳ್ಕೊಡ್ತಾ ಇದ್ದೀರಾ, ಅವನ್ ಕಲಿಯೋದಾದ್ರೆ ನಿಮ್ಮ ಸ್ಕೂಲ್ಗೆ ಬಂದು ಕಲೀಲಿ ಅಂತ ನಿಮ್ ಮಗಳು ಫಿಟ್ಟಿಂಗ್ ಇಟ್ಬಿಟ್ಟಿದ್ದಾಳೆ ಸರ್. ದಯವಿಟ್ಟು ನಿಮ್ ಮಗಳಿಗೆ ಸ್ವಲ್ಪ ಬುದ್ಧಿ ಹೇಳಿ ತಿಳುವಳಿಕೆ ಕೊಟ್ರೆ ಪ್ರತಿ ತಿಂಗಳು ನಾನೇ ನಿಯತ್ತಾಗಿ ಫೀಸ್ನ ಕಟ್ಕೊಂಡು ಬಂದ್ಬಿಡ್ತೀನಿ ಸರ್.
ಓಕೆ, don't worry, ನನ್ನ ಮಗಳಿಗೆ ಸರಿಯಾಗಿ ಬುದ್ಧಿ ಹೇಳ್ತೀನಿ.
ಹ್ಮ್ ಹಾ ಹಾ ಸರಿ.
ಮಾಸ್ಟ್ರು ನಿಮ್ ಸ್ನೇಹಿತನಿಗೆ ಎಲ್ಲಿ ಬೇಕಾದ್ರೂ, ಹ್ಯಾಗ್ ಬೇಕಾದ್ರೂ, ಎಷ್ಟೊತ್ ಬೇಕಾದ್ರೂ ಕರಾಟೆ ಕಲ್ಸ್ಲಿ, ನನ್ನ ಮಗಳು ಅಡ್ಡಿ ಬರೋಲ್ಲ.
ಹಾ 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 ಅಯ್ಯ ಆಯ್ತು, ಸರಿ ಸರ್, ಬರ್ತೀನಿ ಸರ್. ನಮಸ್ಕಾರ ಸರ್.
ದುಡ್ಡು ಆ
ಹಾ ಆಯ್ತು, ಪ್ರತಿ ತಿಂಗಳು ನಿಮ್ ಕೈ ಕೊಡ್ತೀನಿ. ಇಲ್ಲ ಇಲ್ಲ, ಪ್ರತಿ ತಿಂಗಳು ನಿಮ್ ಕೈಗೆ ತಂದು ಕೊಡ್ತೀನಿ. ನಮಸ್ಕಾರ. ಸಲಾಮ್ ಅಲೈಕುಮ್. ತಿರುಪತಿ ಗೋವಿಂದ. ಸರ್ ಸರ್
ಯಾರದು?
ನಮಸ್ಕಾರ ಸರ್.
ಓಹೋ, ಎಂಟ್ನೂರು ರೂಪಾಯಿ ಗಿರಾಕಿ. ಚೆನ್ನಾಗಿದ್ದೀನಯ್ಯ, ಕೂತ್ಕೋ.
Thank you sir. Sir, ನಾನೊಂದು ಚಿತ್ರ ನಿರ್ಮಾಣ ಮಾಡ್ತಾ ಇದ್ದೀನಿ, ಪ್ರೊಡ್ಯೂಸರ್ ಕಮ್ ಡೈರೆಕ್ಟರ್.
ಹೌದಾ, ನೀನಾ? ಪರವಾಗಿಲ್ಲ ಕಣಯ್ಯ, ಒಳ್ಳೆ ಸಾಹಸಕ್ಕೆ ಕೈ ಹಾಕಿದ್ಯಾ.
Thank you.
ನೋಡು, ಈ ವಿಷಯ ಮುಂದಿಟ್ಕೊಂಡು ನನ್ನ ಹತ್ರ ದುಡ್ಡಿಗೆ ಏನಾದ್ರು ಬಂದಿದ್ರೆ ದೊಡ್ಡ ನಮಸ್ಕಾರ, ಬಂದಾರಿ ಸುಂಕ ಇಲ್ಲ ಅಂತ ಹೊರಟೋಗು.
ನಿಮ್ಮಿಂದ ಯಾರಿಗಾದ್ರೂ ಹಣ ಸಹಾಯ ಆಗುತ್ತಾ ಸರ್?
ಹ್ಮ್
ಆಗಿದ್ಯಾ? ತಗೊಳ್ಳಿ, ಇಪ್ಪತ್ತು ಸಾವಿರ ರೂಪಾಯಿ ಅಡ್ವಾನ್ಸ್.
ಹ್ಮ್ ನನಗ ಯಾಕೆ?
ಹ್ಮ್, ನನ್ನ ಸಿನಿಮಾ ಕತೆಗೆ ನಿಮ್ಮ ಮನೆ ಏಳು ಮಾಡಿಸ್ದಾಗಿದೆ. ಬೇರೆ ಯಾರ್ದೋ ಮನೇಲಿ ಶೂಟಿಂಗ್ ಮಾಡ್ಕೊಳಕ್ಕಿಂತ ಪರಿಚಯಸ್ಥರು ನೀವು ನಿಮ್ಮ ಮನೆಯಲ್ಲಿ ಶೂಟಿಂಗ್ ಮಾಡ್ಕೊಳ್ಳೋದು ಒಳ್ಳೇದಲ್ವಾ? ತಗೊಳ್ಳಿ ಇಪ್ಪತ್ತು ಸಾವಿರ ರೂಪಾಯಿ ಅಡ್ವಾನ್ಸು.
ಅಡ್ವಾನ್ಸ್ ಇಪ್ಪತ್ತು ಸಾವಿರನಾ?
ಹ್ಮ್,
ಎಷ್ಟ್ ದಿನ ಶೂಟಿಂಗ್ ಮಾಡ್ತೀರಾ?
ನಾನೊಂದು ಹತ್ತು ದಿವಸ ಶೂಟಿಂಗ್ ಮಾಡ್ಬೇಕು ಅಂತಿದ್ದೀನಿ ಸರ್. ದಿವಸಕ್ಕೆ ಐದು ಸಾವಿರ ರೂಪಾಯಿ ಕೊಡ್ತೀನಿ ಸರ್.
ಆ ದಿನಕ್ಕೆ ಐದ್ ಸಾವಿರ ಅಂದ್ರೆ ಹತ್ತು ದಿನಕ್ಕೆ ಐವತ್ ಸಾವಿರ.
ಹ್ಮ್ ಏನಪ್ಪ ದುಡ್ಡು ಅಂದ ತಕ್ಷಣ ಮೇಲೆ ಕೊಟ್ಟಬಿಟ್ನಾ? Sir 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 sir.
ತುಂಬಾ ಸಂತೋಷನಪ್ಪ.
ಅಯ್ಯೋ
ಶೂಟಿಂಗ್ ಯಾವಾಗ ಸ್ಟಾರ್ಟ್ ಮಾಡ್ತೀರಾ?
ಖಂಡಿತ ಬರ್ತೀನಿ ಸರ್. ಇದು ಬರೋ ಹದಿನೈದನೇ ತಾರೀಕಿಂದ ಸರ್ ಬರ್ತೀನಿ ಸರ್. ನಮಸ್ಕಾರ ಸರ್. ಹಾ ಬರ್ತೀನಿ ಬರ್ತೀನಿ.
ನಮಸ್ಕಾರ, ಹೊರ್ಟ್ ಬನ್ನಿ.
ಏನ್ ಸರ್?
ನೋಡಪ್ಪ, ಶೂಟಿಂಗ್ ಮುಗಿದ ತಕ್ಷಣ ಹಣ ನನ್ನ ಕೈಗೆ ಕೊಡ್ಬೇಕು.
ಆಯ್ತು, ನಿಮ್ ಕೈ ಕೊಡ್ತೀನಿ ಸರ್. ನಿಮ್ ಕೈಗೆ ದುಡ್ಡು ಹಾಕೊಡ್ತೀನಿ ಸರ್. ನಮಸ್ಕಾರ ಸರ್, ಬರ್ತೀನಿ ಸರ್.
ನಮಸ್ಕಾರ ನಮಸ್ಕಾರ.
ಏನ್ ಸರ್?
ಅಡ್ವಾನ್ಸು
ಓ ಸರಿ. ಹ್ಮ್
ಬೇಗ ಶೂಟಿಂಗ್ ಸ್ಟಾರ್ಟ್ ಮಾಡಿ. ಆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀನು ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಏ ಯಾಕೆ ಬಂದೆ ಮಧ್ಯೆ? ನಿನ್ ಸೀನ್ ಆಮೇಲೆ ಹೋಗ.
ಏಯ್, ನಾನ್ ಯಾರು ಗೊತ್ತಾ? ಈ area inspector.
S I sir, ನಮ್ಮ ಎಸ್ ಐ ಎಂಟ್ರಿ ಕೊಡ್ಬೇಕಾಗಿತ್ತು, ಅವನೇ ಅಂತ ತಿಳ್ಕೊಂಡು ನಿಮ್ಗೆ ಏನೇನೋ ಬೈದ್ಬಿಟ್ಟೆ. ದಯವಿಟ್ಟು ಕ್ಷಮಿಸ್ಬಿಡಿ ಸರ್.
ಏನ್ರಿ ಪರ್ಮಿಷನ್ ಇಲ್ಲದೆ ಶೂಟಿಂಗ್ ಮಾಡ್ತಾ ಇದೀರಂತೆ? ಮರ್ಯಾದೆಯಿಂದ ಜಾಗ ಖಾಲಿ ಮಾಡಿದ್ರೆ ಸರಿ, ಇಲ್ದೇ ಆದ್ರೆ ನಿಮ್ಮನ್ನೆಲ್ಲ ಹಿಡಿದು ಒಳಗಡೆ ಹಾಕ್ತೀನಿ.
ಅಯ್ಯ, ನಾವೆಷ್ಟೋ ಸಲ ಒಳಗಡೆ ಹೋಗಿ ಬಂದಿದ್ದೀವಿ, ಇದೇನ್ ನಮ್ಗೆ ಹೊಸ್ದಲ್ಲ.
ಏಯ್, ಅದೇನೇ ಇರ್ಲಿ, ಪರ್ಮಿಷನ್ ಇಲ್ಲದೆ ಶೂಟಿಂಗ್ ಮಾಡೋದು ತಪ್ಪಲ್ವಾ?
ನೋಡಿ ಸರ್, ನಾವೀ ಮನೆ ಯಜಮಾನ್ರ ಹತ್ರನೇ ಶೂಟಿಂಗ್ ಪರ್ಮಿಷನ್ ತಗೊಂಡು ಶೂಟಿಂಗ್ ಮಾಡ್ತಾ ಇದ್ದೀವಿ.
ಇಲ್ಲ ಇನ್ಸ್ಪೆಕ್ಟರ್, ಇವ್ರು ಯಾರೋ ನಂಗೆ ಗೊತ್ತೇ ಇಲ್ಲ. ನನ್ ಹೆದರ್ಸಿ ಶೂಟಿಂಗ್ ಮಾಡ್ತಿದ್ದಾರೆ, ಅದಕ್ಕೆ ನಿಮ್ಗೆ ಫೋನ್ ಮಾಡಿ ಕರ್ಸಿದ್ದು.
ವೆರಿ ಬ್ಯಾಡ್, ಇಂಥವ್ರನ್ನ ಸುಮ್ಮನೆ ಬಿಡಬಾರ್ದು. ಮೇಡಮ್, ನೀವೇನು ಹೆದರ್ಕೋಬೇಡಿ, ಇವ್ರನ್ನ ನಾನು ವಿಚಾರಿಸ್ಕೋತೀನಿ.
ಯಾ ಪರ್ಮಿಷನ್ ಲೆಟರ್ ತೋರ್ಸ.
ಅದು ಅದು ಸರ್, ಕಮಿಷನರ್ ಕ್ಯಾರೆಕ್ಟರ್ ಮಾಡೋ ಆರ್ಟಿಸ್ಟ್ ಬರ್ಲೇ ಇಲ್ಲ ಸರ್.
ಹ್ಮ್, ಈಗ ಏನ್ ಮಾಡೋದು? ಹಾ ಆ ಹಂಗೆ ಇಲ್ಲಿ ಬೆಣ್ಣೆ ಇಟ್ಕೊಂಡು ತುಪ್ಪಕ್ಕೆ ಊರೆಲ್ಲ ಹರಿದ್ರಂತೆ. ಸರ್, ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್.
ಏನು?
ಏನಿಲ್ಲ, ನಮ್ ಕಮಿಷನರ್ ಪಾರ್ಟ್ ಮಾಡೋರು ಕೈ ಕೊಟ್ಬಿಟ್ಟಿದ್ದಾರೆ, ಅದಕ್ಕೋಸ್ಕರ ನೀವೇ ಆ ಪಾರ್ಟ್ ಮಾಡ್ಬಿಟ್ರೆ ತುಂಬಾ ಉಪಕಾರ ಮಾಡಿದಾಗುತ್ತೆ.
ನಾನು ಕಮಿಷನರಾ?
ಹ್ಮ್ ಸರ್, ನಿಮ್ ಪರ್ಸನಾಲಿಟಿ, ನಿಮ್ ಹೈಟು ವೆಯ್ಟು ಎಲ್ಲ ಸ್ಟೇಟ್ ಕಮಿಷನರ್ ತರನೇ ಇದ್ದೀರಾ ಅಲ್ವೇನಾ? ಅಲ್ವೇನೋ ವಿಜಯ್?
ಹೌದು ಸರ್, ಇವ್ರು ನೋಡಿದ್ರೆ ಸೇಮ್ ಕಮಿಷನರ್ ತರ ಕಾಣಿಸ್ತಾರೆ.
ಹ್ಮ್ ಆ ಈ ಕಡೆಯಿಂದ ನೋಡಿದ್ರೆ ಶಾರುಖ್ ಖಾನು, ಇಲ್ಲಿಂದ ನೋಡಿದ್ರೆ ಹೊನ್ನವಳ್ಳಿ ಕೃಷ್ಣ, ತಲೆ ತೆಗೆದ್ರೆ ಬಾಂಡ್ಲಿ ಜನಾರ್ದನ್. ಅಲ್ಲ, ತಲೆ ತುಂಬಾ ಕೂದಲಿದೆ, ನೀವೇ ಸೂಟಬಲ್ ಸರ್.
ನಾನು ಕಮಿಷನರ್ ತರ ಕಾಣಿಸ್ತೀನ?
ಹ್ಮ್ Super sir.
ಏನ್ ಇನ್ಸ್ಪೆಕ್ಟರ್, ಇವ್ರನ್ನೆಲ್ಲ ಓಡ್ಸಿ ಅಂತ ಕರ್ಸಿದ್ರೆ ನೀವೇ ಈ ರೀತಿ?
ನೋಡಿ ಮೇಡಮ್, ನಿಮ್ ತಂದೆ ಹತ್ರ ಪರ್ಮಿಷನ್ ತಗೊಂಡಿದಾರಂತೆ, ಹಣನೂ ಕೊಟ್ಬಿಟ್ಟಿದಾರಂತೆ, ಶೂಟಿಂಗ್ ಮಾಡ್ಕೊಳ್ಳಿ ಬಿಡ್ರಿ. ಕನ್ನಡ ಫಿಲ್ಮ್ಗೆ ಎನ್ಕರೇಜ್ ಮಾಡ್ಬೇಕ್ರಿ.
ಏ ನಿಮ್ಗೆ ಗೊತ್ತು ಈ ಫೇಸ್ ನ ನಾನು ಎಷ್ಟು ವರ್ಷದಿಂದ ಹುಡುಕ್ತಾ ಇದ್ದೆ ಗೊತ್ತಾ ಸರ್?
ಹ್ಮ್
ನಡೀರಿ, ಮೇಕಪ್ ಮಾಡ್ಕೊಂಬರೋಣ ನಡೀರಿ.
ಹಾ, ready sir, ready.
ಹಾ, ನಮಸ್ಕಾರ.
Hello, thank you sir.
ಏ ಬಂದ್ಬಿಟ್ಟೆ ತಡಿಯ, ಬಂದೆ ಬಂದೆ,
ಹಾ, ಮಿಸ್ಟರ್ ಬ್ಲಾಕ್.
ಬಂದ್ಬಿಟ್ಟೆ.
ನಡೀರಿ ಸರ್ ನಡೀರಿ.